ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೆ ನೋಡ್ರಿ. ಟೈಮ್ ಇವಾಗ 9 ಗಂಟೆಗೆ ಅದ್ರಿ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕೆಲಸ ಅಂತೂ ಎಲ್ಲ ಆಗ್ಯದ್ರಿ. ಮತ್ತು ಅವ್ವ ಅಂತಂದ್ರೆ ಪುಂಡಿ ಪಲ್ಯ ಮಾಡ್ಯಾಡ್ರಿ ಜಲ್ದಿನೇ ಇವತ್ತು. ಮತ್ತು ನಾನು ಈಗ ರೊಟ್ಟಿ ಮಾಡ್ತಾಯಿದ್ದೀನಿ ರೀ. ರೊಟ್ಟಿ ಮಾಡೀನಿ. ಒಂದಿಷ್ಟು ರೆಸಿಪಿಗಳು ಶೇರ್ ಮಾಡ್ಕೊಳ್ಳೋದ್ರಿ, ಅದನ್ನು ಶೇರ್ ಮಾಡ್ಕೋತೀನಿ ರೀ ನಿಮ್ಮ ಜೊತೆ. ಈಗ ಸಮೃದ್ಧಿ ಅಂತ ಮನ್ಕೊಂಡಾಡ್ರಿ. ಆಕಿ ಒಂದು ಸ್ವಲ್ಪ ಕಾಲು ಬೆನ್ನಿ ಜಾಸ್ತಿ ಆಗಿಬಿಟ್ಟದ್ರಿ. ಕಾಲು ನೆಲಕ್ಕೆ ಹಚ್ಚಲಿಗಳ, ಯಾಕಂದ್ರೆ ನಿನ್ನೆ ವ್ಯಾಕ್ಸಿನ್ ಹಾಕ್ಸ್ಕೊಂಬಂದಿವಲ್ರಿ, ಹಾಗಾಗಿ ಕಾಲು ನೆಲಕ್ಕೆ ಉರಲೆಗಾಡ್ರಿ. ಬರಪ್ ಹಚ್ಬೇಕಂತ ಅನ್ಕೊಂಡೇವ್ರಿ, ಆದ್ರೆ ಆಶಾಕೋರು ಬರಪ್ ಹಚ್ಚಬಾರ್ದು, ಅದು ಇಂಜೆಕ್ಷನ್ ಪವರ್ ಕಡಿಮೆ ಆಗ್ತದೆ ಬ್ಯಾಡ ಅಂತಂದ್ರಿ. ಹಾಗಾಗಿ ನಾವು ಬರಪ ಅದೇನು ಹಚ್ಚಿಲ್ರಿ ಆಕಿಗೆ. ಹಾಗಾಗಿ ಕಾಲು ನೋವು ಸ್ವಲ್ಪ ಭಾಳ ಜಾಸ್ತಿ ಆಗಿಬಿಟ್ಟದ್ರಿ ಆಕಿಗೆ. ಕಾಲು ಒಟ್ಟ ನೆಲಕ್ಕೂ ಇಡಲಾಗ್ಯಾಳ, ಏನಿಲ್ಲ. ಅರ್ಸ್ಲಾಕ ಈಗ ಮಕ್ಕೊಂಡಾಡ್ರಿ. ಒಂದು ಸ್ವಲ್ಪ ಜ್ವರನೂ ಹೊಂಟವ್ರಿ ಆಕಿಗೆ. ಅದು ವ್ಯಾಕ್ಸಿನ್ ಹಾಕ್ಸ್ಮೇಲೆ ಜ್ವರ ಬರ್ತಾವ ಅಂತ ಹೇಳ್ಯಾರ್ರಿ. ಅದ್ರಾಗ ಅವ್ರ ಗೋಲಿಗಳ್ನು ಕೊಟ್ಟಿರಿ, ಗೋಲಿನೂ ಹಾಕೀನಿ ರೀ. ಹಾಕಿದ್ರು ಮತ್ತು ಮತ್ತು ಒಂದು ಸ್ವಲ್ಪ ಗೋಲಿ ಪವರ್ ಕಡಿಮೆ ಆಗಿದ ತಕ್ಷಣ ಮತ್ತೆ ಜ್ವರ ಹೊಂಟವ್ರಿ ಒಂದು ಸ್ವಲ್ಪ ಸ್ವಲ್ಪ ಆಕಿಗೂ. ಇವತ್ತು ಕಡಿಮೆ ಆತಾವ ಅಂತ ಹೇಳ್ಯಾರಿ ಅವ್ರು. ಅದಕ್ಕೇನಾಗಂಗಿಲ್ಲ, ಇಂಜೆಕ್ಷನ್ ಸಲಕ್ ಬರ್ತಾವ, ಮತ್ತು ಇವತ್ತು ಕಡಿಮೆ ಆತಾವ ಜ್ವರ ಅಂತ ಹೇಳ್ಯಾರಿ. ಫೋನ್ ಮಾಡಿದ್ವಿ ಕೇಳಿದ್ರಿ ನನ್ನ, ಮತ್ತು ಜ್ವರ ಬಂದಾವ ಅಂತ ಹೇಳಿ, ಕಮ್ಮಿ ಆತಾವ ಅಂತ ಹೇಳ್ಯಾರಿ. ಹಾಗಾಗಿ ಮೈ ಮತ್ತೆ ಗೋಲಿ ಹಾಕೀನಿ ರೀ ಮಕ್ಕೊಂಡಳಕಿ ಅಂತ. ಈಗ ಸದ್ ನಾನು ಒಂದು ಪಲ್ಯ ಮಾಡ್ತೀನಿ ರೀ. ಪಲ್ಯ ಏನಪ್ಪ ಅಂತಂದ್ರೆ ರೀ ಹಸಿ ಖಾರ ರೀ. ಹಸಿ ಖಾರ ಅಂತಂದ್ರೆ ಹಸಿ ಖಾರದ ಪಲ್ಯ ಮಾಡ್ತೀನಿ ರೀ ನಾನು. ಅಂದ್ರೆ ಹಸಿ ಮೆಣ್ಸಿನ್ಕಾಯಿ ಪಲ್ಯ ರೀ. ಮಸ್ತ್ ಅಂದ್ರೆ ಮಸ್ತ್ನಾಗಿರ್ತದೆ ಇದು. ಪಡ್ಡಿನ ಜೊತೆ, ಪೂರಿ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ, ಅನ್ನ ಜೊತೆ, ಎಲ್ಲದ್ರ ಜೊತೆನೂ ಸೂಪರ್ ಕಾಂಬಿನೇಷನ್ ಆಗಿರ್ತದೆ. ಅದನ್ನು ಮಾಡ್ತೀನಿ. ಮತ್ತೊಂದು ಸೂಪರ್ ಪಡ್ಡುನು ಮಾಡ್ತೀನಿ ರೀ. ಈಗ ಬಡ ಬಡ ಅಂಥೇಳಿ ಮಾಡಮ್ರಿ ಯಾವ ರೀತಿ ಅಂತೇಳಿ. ಈಗ ರೊಟ್ಟಿ ಕಲಿ ಹಚ್ಚೀನಿ ರೀ. ಇನ್ನ ಕಸ ಹುಡುಗಿಲ್ಲ ನಾನು, ಪಲ್ಯ ಮಾಡ್ಕೊಂಡೆ ಕಸ ಹುಡುಗಿ ಬಿಟ್ಟೇನಿ ರೀ. ಈಗ ಇಲ್ಲೇ ಹಿಟ್ಟು ಒಂದು ಸ್ವಲ್ಪ ಬಳದ್ ಬಿಟ್ಟೇನಿ ರೀ. ಇಲ್ಲೆಲ್ಲ ಇನ್ನೊಂದು ಸ್ವಲ್ಪ ಹಿಟ್ಟು ಬಿದ್ದದ, ಯಾಕಂದ್ರೆ ರೊಟ್ಟಿ ಮಾಡೀನಲ್ರಿ ಈಗ ಅದ್ರ ಸಲ್ಯಾಕ. ಮತ್ತು ದನ ಕರಗಳು ಭೀ ಜಲ್ದಿನೇ ಕಟ್ಬಿಟ್ಟೀನಿ ರೀ ಇವತ್ತು. ದನ ಕರನೂ ಕಟ್ಟಾವ. ಈಗ ಕಡಾಯಿ ಇಟ್ಟೀನಿ ರೀ ಒಲಿ ಮ್ಯಾಗ. ಕಡಾಯಿಗೆ ಈಗ ಎಣ್ಣೆ ಹಾಕೊಳತ್ತೀನಿ ರೀ. ಎಣ್ಣೆ ಹಾಕೊಂಡಿನಿ ರೀ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಈಗ ಇದಕ್ಕೆ ಸ್ವಲ್ಪ ಸಾಸ್ವೆ ಹಾಕೋತೀನಿ ರೀ, ಒಂದು ಅರ್ಧ ಚಮಚ. ಮೆಣಸಿನ್ಕಾಯಿ ನೋಡ್ರಿ ಈ ರೀತಿ ಹಸಿ ಮೆಣಸಿನ್ಕಾಯಿ ರೀ ಇವ. ಹಸಿ ಮೆಣಸಿನ್ಕಾಯಿ ಖಾರ ಕಡಿಮೆ ಇರ್ತಾವ ನೋಡ್ರಿ ಅವ. ಅಂದ್ರೆ ಇವ ಸಣ್ಣ ಮೆಣಸಿನ್ಕಾಯಿನೇ ರೀ ಇವ. ಪಲ್ಯಕ್ಕೆಲ್ಲ ಹಾಕ್ತೀವಲ್ರಿ ಅದೇ ಮೆಣಸಿನ್ಕಾಯಿ. ಇವ ಭಾಳ ಅಂದ್ರೆ ಭಾಳ ಸಪ್ಪಗವ್ರಿ. ಪಲ್ಯಕ್ಕೆ ಹಾಕ್ದೇವು ಅಂದ್ರೆ ಪಲ್ಯ ಖಾರನ ಆಗಲಾಗ್ಯದ. ಅದ್ರ ಸಲ್ಯಾಕ ಇದ್ರದ ಒಂದು ರೆಸಿಪಿ ಶೇರ್ ಮಾಡ್ಕೊಳತ್ತೀನಿ ರೀ. ಒಂದು ಮೆಣಸಿನ್ಕಾಯಿ ಈ ರೀತಿ ಅಂದ್ರ ಒಂದು ಮೆಣಸಿನ್ಕಾಯ್ದಾಗ 4 ಭಾಗ ಮಾಡಿ ಈ ರೀತಿ ತೆಳ್ಳಗತ್ನೆ ಕಟ್ ಮಾಡ್ಬೇಕ್ರಿ ಇವ. ಹಂಗ ತೆಳ್ಳ ಕಟ್ ಮಾಡೀನ್ರಿ. ಈಗ ಸಾಸ್ವಿ ಚಟಪಟ ಅಂತ ಸಿಡ್ಲಿಗತ್ತ ಉಳ್ಳಾಗಡ್ಡಿ ಹಾಕೊಳತ್ತೀನಿ ರೀ ಇದಕ್ಕ. ಈಗ ಉಳ್ಳಾಗಡ್ಡಿ ಜಾಸ್ತಿ ಗೋಲ್ಡನ್ ಕಲರ್ನು ಬರ್ಬಾರ್ದ್ರಿ, ಮತ್ತ್ ಜಾಸ್ತಿ ಹಸಿ ಬಿಸಿನೂ ಇರ್ಬಾರ್ದ್ರಿ. ಕರೆಕ್ಟಾಗಿ ಇವ ಫ್ರೈ ಮಾಡ್ಕೊಂತ ಹೋಗ್ಬೇಕ್ರಿ. ಅದು ಕೆಬ್ಬಣ ಒಲಿ ಮ್ಯಾಗ ಮಾಡಿದೇವ್ರಿ ಪಲ್ಯ ಅದು ಎಲ್ಲ ಕೆಬ್ಬಣ ಒಲಿ ಮ್ಯಾಗ ಮಾಡ್ಯಾಳ್ರಿ ಅವ ಪುಂಡಿ ಪಲ್ಯ ಅದು.
ಉರಿ ಭಾಳ ಚಂದ ಹತ್ತದ್ರಿ ಇಲ್ಲಿ ಒಲಿ ಮ್ಯಾಗ, ಹಂಗಾಗಿ ಜಲ್ದಿನೇ ಫ್ರೈ ಆಗ್ಬಿಡ್ತಾವ್ರಿ ಉಳ್ಳಾಗಡ್ಡಿ ಅಂತರ. ನೋಡ್ರಿ ಉಳ್ಳಾಗಡ್ಡಿ ಫ್ರೈ ಆಗ್ಯಾವ. ಈಗ ಇದಕ್ಕ ಟೊಮೆಟೊ ಹಣ್ಣ್ರಿ, ಒಂದ್ ಮೂರ ಸಣ್ಣ ಸಣ್ಣ ಇದ್ರಿ ಟೊಮೆಟೊ ಹಣ್ಣ, ಒಂದ್ ಮೂರ್ ಟೊಮೆಟೊ ಹಣ್ಣ ಕಟ್ ಮಾಡಿ ಸಣ್ಣ ಕಟ್ ಮಾಡಿ ಹಾಕೊಂಡಿದ್ದೇವ್ರಿ. ಈಗ ಇದೇ ಕಡಾಯಿಕ್ ನೋಡ್ರಿ ಇವ ಮೆಣಸಿನ್ಕಾಯಿ ಉದ್ದು ಕಟ್ ಮಾಡಿದ ಮೆಣಸಿನ್ಕಾಯಿ ಇವನು ಹಾಕೊಳಮ್ರಿ. ಇವನು ಫ್ರೈ ಆಗ್ಬೇಕ್ರಿ. ಚಿಮ್ಟಿಗೆ ಅದನ ಅಲ್ಲಿ ಚಿಮ್ಟಿಗೆ.
ಅಲ್ಲೇ ನೋಡು, ಕಬ್ಬು ನರಿ ಅದ ಕೆಳಗೆ.
ಈಗ ಇದಕ್ಕ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳಮ್ರಿ. ಅರ್ಶಿನ ಪೌಡ್ರ್, ಇದಕ್ಕೆ ಯಾವುದೇ ಮಸಾಲೆ ಅದೇನು ಹಾಕೋದ್ ಬೇಕಾಗಲ್ರಿ. ಈಗ ನೀರು ಹಾಕೊಳಮ್ರಿ. ನೀರು ಹಾಕೊಂಡೀನ್ರಿ. ಈಗ ಇದಕ್ಕ ಶೇಂಗಾ ಹಿಂಡಿ, ಶೇಂಗಾ ಬೀಜ ಹುರ್ದಿ ಶೇಂಗಾ ಬೀಜ ಇರ್ತಲ್ರಿ, ಅವ ಮಿಕ್ಸರ್ಗೆ ಹಾಕಿ ತೊಗೊಂಡೀನ್ರಿ ಸಣ್ಣ ಪುಡಿ ಮಾಡಿ. ಈಗ ಇದಕ್ಕೆ ಶೇಂಗಾ ಹಿಂಡಿ ಹಾಕೊಂಡೀನ್ರಿ. ಒಂದು ಸ್ವಲ್ಪ ಸ್ವಲ್ಪ ಶೇಂಗಾ ಹಿಂಡಿ ತೆಗೆದಿಟ್ಟಿನ್ರಿ, ಯಾಕಂದ್ರೆ ಜಾಸ್ತಿ ಅದ ರೀ ಅದು. ಮತ್ತೊಂದು ಸರ್ತಿ ಯಾವಾಗಾರ ಪಲ್ಯ ಮಾಡ್ಲಕ್ಕೆ ಹಾಕ್ಲಿಕ್ಕೆ ಬರ್ತದೆ ಅದು. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟ ಹಾಕೊಂಡೀನ್ರಿ.
ಈಗಿದ ಕುದಿಬೇಕ್ರಿ. ಒಂದ್ 10 ನಿಮಿಷ ಕುದಿತಂತಂದ್ರ ಕಡಾಯಿ ಮೆಣಸಿನ್ಕಾಯಿ ಪಲ್ಯ ರೆಡಿ ಆತ್ ನೋಡ್ರಿ. ಇದಕ್ ನಾವ ಖಾರ ಅಂತೂ ಹಾಕಂಗಿಲ್ರಿ, ಯಾಕಂದ್ರ ಮೆಣಸಿನ್ಕಾಯಿನೇ ಅವ್ರಿ ಇವ್ ಖಾರದ, ಹಂಗಾಗಿ ಖಾರ ಏನ್ ಹಾಕಂಗಿಲ್ರಿ. ಕಡಾಯಿದಾಗ ನೀರ್ ಜಾಸ್ತಿ ಸುಡ್ತಾವ ಅಂತೇಳಿ ನೀರ್ ಸ್ವಲ್ಪ ಜಾಸ್ತಿ ಹಾಕಿನ್ರಿ ನಾನು, ಗಟ್ಟಿನೇ ಆಗ್ತದ ಇದು. ನೀವು ಬೊಗಣೆಗದು ಮಾಡಿದ್ರೆ ಒಂದ್ ಸ್ವಲ್ಪ ನೀರ್ ಕಡಿಮೆನೂ ಹಾಕ್ಬೋದ್ರಿ. ಕುದಿಲಿಕತ್ ನೋಡ್ರಿ. ಇದು ಕುದಿಯೋದ್ ಏನ್ ತಡನೇ ಆಗಲ್ರಿ, ಯಾಕಂದ್ರ ಬಿಸಿಲು ಬೇರೆ, ಬ್ಯಾಸಗಿ ಬಿಸಿಲ.
ಹ್ಮ್
ನಿಂಗ ಕರ್ಕೊಂಡು ಹೋಗ್ತೀವಿ.
ಹ್ಮ್.
ಈಗ ನೋಡ್ರಿ ಗುಳ್ಪಂಗ್ಳ ಹಿಟ್ಟ ಅನ್ಸಕ್ ಹಾಕಿಟ್ಟಿದ್ರಿ ನಾನು ನಿನ್ನಿ.
ಕರ್ಕೊಂಡು ಹೋಗಲ್ಲ, ಕರ್ಕೊಂಡು ಹೋಗಲ್ಲ.
ಈಗ ಅದ್ರದ ಗುಳ್ಪಂಗ್ಳ ಮಾಡಕತ್ತೀನ್ರಿ.
ನಿಮಗ ನಿಮಗ
ಅದು ಈಗ ಪಲ್ಯ ಮಾಡಿನಲ್ರಿ, ಅದ್ರ ಸಂಗಟ ಗುಳ್ಪಂಗ್ಳ ಮಾಡಕತ್ತೀನ್ರಿ. ಈಗ ಇದಕ್ಕ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಲಕತ್ತೀನ್ರಿ. ಒಂದ್ ಸ್ವಲ್ಪ ಅಡಿಗೆ ಸೋಡಾ ಹಾಕೋತೀನ್ರಿ. ಅಡಿಗೆ ಸೋಡಾ ಹಾಕೋದೇನ್ ಬೇಕಲ್ರಿ, ಒಂದ್ ಸ್ವಲ್ಪ ಹಾಕಿದ್ರ ಸಾಫ್ಟ್ ಆಗಿ ಬರ್ತಾವಂತ ಅಷ್ಟೇ ರೀ. ಒಂದ್ ಚಿಟಿಗೆ ಆಗೋಷ್ಟೇ ಹಾಕೊಂಡಿನ್ರಿ.
ಈ ಕಾಪಿ ಬ್ಯಾಗ್ ಹಾಕೊಂಡಿರಿ, ಆಗ ಹಾಕೊಂಡಿ.
ಸ್ವಲ್ಪ ಅಜ್ವೈನ ಹಾಕೊಂಡಿನ್ರಿ. ಅಜ್ವೈನ ತಗೊಂಡಿದ್ರಿ, ಅಜ್ವೈನ ಹಾಕೊಂಡಿನ್ರಿ. ಒಂದ್ ಸ್ವಲ್ಪ ಉಳ್ಳಾಗಡ್ಡಿ
ಸ್ವಲ್ಪ ಉಳ್ಳಾಗಡ್ಡಿ ಈ
ಮತ್ತ ಒಂದ್ ಸ್ವಲ್ಪ ಟೊಮೆಟೊ ಹಣ್ಣ್ರಿ. ಒಂದ್ ಮೂರ್ ನಾಲ್ಕ
ಕಾಲ್ ಏ ಕಾಲ್ ತೆಗಿ.
ಕೊತ್ತಂಬರಿ.
ಸಣ್ಣ ಮೂರ್ ಟೊಮೆಟೊ ಹಣ್ಣು ಕಟ್ ಮಾಡಕೊಂಡಿನ್ರಿ. ಒಂದ್ ನಾಲ್ಕೈದು ಉಳ್ಳಾಗಡ್ಡಿ ರೀ, ಸಣ್ಣ ಸಣ್ಣ ಇದ್ರ ಉಳ್ಳಾಗಡ್ಡಿ ಬಿ ಅವನು ಕಟ್ ಮಾಡಕೊಂಡಿನ್ರಿ. ಇವು ಮೆಣಸಿನ್ಕಾಯಿ ಆಮೇಲೆ ಹಾಕೋತೀನ್ರಿ. ಇವು ಮೊದಲ
ಹಸಿಕೆ ಬಣ್ಣ ಖಾರ ಆತು ಸ್ವಲ್ಪ.
ನಿಂಗೆ ಖಾರ ಆತಂತೇಳಿ ಹಾಕ್ಲತ್ತಿಲ್ಲ ನಾನು. ಇವು ಸಮೂಗ ಮತ್ತ್ ಸಮೃದ್ಧಿಗೆ ಆತಾವ್ರಿ. ಅದ್ರ ಸಲುವಾಗಿ ನಾನು ಇಲ್ಲಿ ಬರೀ ಟೊಮೆಟೊ ಹಣ್ಣ ಉಳ್ಳಾಗಡ್ಡಿ ಅಷ್ಟ ಹಾಕ್ಲತ್ತೀನ್ರಿ ಸಮೂಗ ಸಮೃದ್ಧಿಗೆ.
ಮಮ್ಮ ಕೂಡ ಹಸಿಕೆ ತೆಗಿ, ಮಮ್ಮಗ ಹಸಿಕೆ ತೆಗಿ.
ನಮಗಂತಂದ್ರ ನಾನು ಮೆಣಸಿನ್ಕಾಯಿ ಹಾಕೋತೀನ್ರಿ. ಮೆಣಸಿನ್ಕಾಯಿ ತೆಗ್ದಿನ ಆ ಕಡೆ ಇಟ್ಟಿನಿ ಪೂರ್ತ, ನಿನಗೆ ಹಾಕಂಗಿಲ್ಲಪ್ಪ ಮೆಣಸಿನ್ಕಾಯಿ. ಈಗ ಬಡ ಬಡ ಅಂತ ಮಿಕ್ಸ್ ಮಾಡ್ಕೊಳಮ್ರಿ ಇದೆಲ್ಲ. ಹಿಟ್ಟಂತೂ ಭಾಳ ಚಂದ ಉಬ್ಬಿ ಬಂದೈತ್ರಿ ಇದು, ಭಾಳ ಅಂದ್ರೆ ಭಾಳ ಮಸ್ತ್ ಸಾಫ್ಟ್ ಆಗಿ ಬರ್ತಾವ್ರಿ ಪಡ್ ಅಂತ್ರ. ಈಗ ಒಲಿ ಅಂತೂ ಉರಿ ಹತ್ಯದ. ಈಗ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋದಾಗ್ಯದ. ತಾಪ ಇದು ಎಣ್ಣೆ ಹಚ್ಚ. ಈಗ ನೋಡ್ರಿ ಎಣ್ಣೆ ಹಚ್ಕೊಂಡ್ಬಿಡಮ್ರಿ ಹಂಚಿಗೆ. ಇದು ಎಣ್ಣೆ ಹಚ್ಚೋದ್ರಲಿಂತ ಎಣ್ಣೆ ಸೋರ್ಕೊಂಡ್ಬಿಡತ್ತೀನ್ರಿ ನಾನು. ಒಂದೊಂದ್ ಮಣಿಗೆ ಎಣ್ಣೆ ಕಡಿಮೆ ಆಗ್ಯದ್ರಿ, ಅದಕ್ಕಷ್ಟ ಒಂದ್ ಸ್ವಲ್ಪ ಈ ರೀತಿ ಹಾಕೊಂಡ್ಬಿಡಮ್ರಿ ಸಾಕ್ರಿ. ಜಾಸ್ತಿ ಎಣ್ಣೆ ಏನ್ ಬೇಕಾಗಲ್ರಿ ಇದು, ಯಾಕಂದ್ರೆ ಒಂದ್ ಸ್ವಲ್ಪ ನಾನ್ ಸ್ಟಿಕ್ ತವಾ ಅದಲ್ರಿ, ಹಂಗಾಗಿ ಎಣ್ಣೆ ಜಾಸ್ತಿ ಬೇಕಾಗಲ್ರಿ. ಹಂಚ ಬಿಸಿ ಆಗ್ಯದೋ ಏನ್ ಮಾಡ್ಯದೋ, ಬಿಸಿ ಅಂತೂ ಆಗ್ಯದ್ರಿ.
ಬಿಸಿ ಆಲ ಅಮ್ಮ ಸೂರಮ್ಮ, ಬಿಸಿ ಆಲ ಅಮ್ಮ. ನಿನ್ನ ಸಮ, ನಿನ್ನ ಸಮ
ಈಗ ಹಿಟ್ಟನ್ನ ಹಾಕೊಳಮ್ರಿ.
ಅರುಗರಿತ.
ಒಂದು ಚಮಚದಾಗ ಎರಡೆರಡು ಪಡ್ಡಲ್ಲತ್ತವ್ರಿ. ಅದು ದೊಡ್ಡ ಚಮಚ ತೊಗೊಂಡಿನಿ ಅಂತಂದ್ರೆ 4 ಹಾಕ್ತೀವ್ರಿ.
ಆಗಿಲ್ಲ ಚೆನ್ನಾಗ್ರಿ.
ಇದು ಚಮಚ ಸಣ್ಣದ ರೀ ಒಂದು ಸ್ವಲ್ಪ.
ಹಾಕ್ರಿ ಅಮ್ಮ.
ಅಮ್ಮ.
ಚೆನ್ನಾಗ್ರಿ.
ಹ್ಞೂ ರೀ ಸರ್.
ಶಿವ ಅಲ್ಲಿ ಅಸಿ ಅಮ್ಮ ಹಬ್ಬ ಚುಚ್ಚಿ ಏಮತ್ತ ಕುಪ್ಪಂಗ್ರಿ.
ನಮ್ಮ ಮ್ಯಾಲದ ಏನೋ ಮುಚ್ಚಂಗಿಲ್ರಿ. ಒಬ್ರೊಬ್ರ ಮುಚ್ಚಿ ಇದು ಮಾಡ್ತಾರಲ್ರಿ, ನಾವು ಮುಚ್ಚಂಗಿಲ್ರಿ. ಮುಚ್ಚಲಾರ್ದನ ಡೈರೆಕ್ಟಾಗಿ ಮಾಡ್ಕೋತೇವ್ರಿ. ಈಗ ತಿರು ಹಾಕೊಳಮ್ರಿ ಮೊದ್ಲು ಹಾಕಿದ್ದು. ಉರಿ ಜಾಸ್ತಿನೇ ಆಗ್ಬಿಟ್ಟದ್ರಿ ಒಂದ್ ಸ್ವಲ್ಪ ಉರಿ ಜಾಸ್ತಿ ಇದೆ ನೋಡಿ.
ಮಮ್ಮ ಅದು ಹಾಕಿತ್ತದ. ಅದು ಹಾಕೊಂಡು ತಿಂತದ. ಮಮ್ಮ ಊಟಕ್ಕೆ ಮಮ್ಮ ಆಗಿರ್ಲಿಲ್ಲ. ಪಾಪ ಬಂದು.
ಪಪ್ಪ ಬಂದಂತ ಬೀಳತ್ ಸಾವ್ಕಾಸ್ ಬೀಳತ್.
ಪಾಪನ.
ಏನೋ ತಿಂದಾರ ಕೊತ್ತಂಬರಿ.
ಕೊತ್ತಂಬರಿ ತಂದರ.
ಏನು ಕರಿಬೇವು.
ಈಗ ನೋಡ್ರಿ, ಇವತ್ತು ತಿರು ಹಾಕೊಲತ್ತೀನಲ್ರಿ. ಈಗ ಇವೆಲ್ಲ ಪಡ್ಡುಗಳು ಇದೇ ರೀತಿ ತಿರು ಹಾಕೊಂಡ್ಬಿಟ್ಟು ತಗೋತೇನ್ರಿ. ಯಾವ್ಯಾವ ಸುಟ್ಟಿರ್ತಾವ ಅವ ಮೊದಲ ತಿರು ಹಾಕೊಳಮ್.
ದಿಂಬಿಕಾಯಿ. ಮಮ್ಮಿ, ದಿಂಬಿಕಾಯಿ ತಂದು.
ಹೂವಪ್ಪ. ಯಾಕಮ್ಮ ಹಾಕೋ. ನೋಡ್ರಿ, ಮಸ್ತ್ನಾಗ ಬಂದವ್ರಿ ಪಡ್ಡಂತೂ. ನೋಡ್ತಿರ್ಬೋದು ನೀವು, ಕಲರ್ ನೋಡ್ರಿ ಎಷ್ಟು ಚಂದ ಬಂದವ. ಈಗ ಇವ ಸುಟ್ಟವ್ರಿ, ತಕೋತೀನಿ ರೀ ಕಡಕ್. ವಾಕಮ್ಮ. ನೋಡ್ರಿ ಎಷ್ಟು ಚಂದ ಬಂದವ್ರಿ. ಇದಿಷ್ಟ ಆಗ್ಯಾವ್ರಿ ಮಾಡೋದ. ಒಂದು ಬುಟ್ಟಿ ಗುಳ್ಪಂಗ್ಳ ತುಂಬ್ಯಾವ್ರಿ. ಈಗ ಇದೊಂದು ಬುಟ್ಟಿ ಆಗ್ಯಾವ ನೋಡ್ರಿ ಗುಳ್ಪಂಗ್ಳ. ಇಲ್ಲೇ ನೋಡ್ರಿ, ಕಡಾಯಿ ಮೆಣಸಿನ್ಕಾಯಿ ಪಲ್ಯ ಸೂಪರಾಗಿ ರೆಡಿ ಆಗ್ಯದ. ಭಾಳ ಅಂದ್ರೆ ಭಾಳ ಚಂದ ಹತ್ತದ್ರಿ. ಗುಳ್ಪಂಗ್ಳದೊಳಗೆ ನಾವು ಎಲ್ಲಾನು ಮಿಕ್ಸ್ ಹಾಕಿದೇವಲ್ರಿ, ಅಂದ್ರೆ ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ ಎಲ್ಲ ಹಾಕಿದೆವು. ಮತ್ತು ಇದ್ರ ಜೊತೆ ಒಂದು ಸ್ವಲ್ಪ ಅದ್ರ ಸಂಗಟ ಒಂದು ಸ್ವಲ್ಪ ಇದು ಮೆಣಸಿನ್ಕಾಯಿ ಪಲ್ಯ ಹಚ್ಕೊಂಡು ತಿಂದ್ರೆ ಮಸ್ತ್ನಾಗ ಇರ್ತಾವೆ. ಆದ್ರೆ ಮಕ್ಳಿಗೆ ಕೊಡಕ್ಕೆ ಹೋಗ್ಬೇಡ್ರಿ, ದೊಡ್ಡೋರಿಗೆ ಅಂತಂದ್ರೆ ನಡೀತದ್ರಿ ಇದು ಮೆಣಸಿನ್ಕಾಯಿ ಪಲ್ಯ. ಮಕ್ಳಿಗೆ ಅಂತಂದ್ರೆ ನೀವು ಅದ್ರ ಜೊತೆ ಸಾಂಬಾರು ಮಾಡ್ಬೋದು ರೀ. ಇದು ನೋಡ್ರಿ ಪುಂಡಿ ಪಲ್ಯ, ಬಿಸಿ ಬಿಸಿ ಪುಂಡಿ ಪಲ್ಯ.
ಚಟ್ನಿ.